ಶಿರಗುಪ್ಪಿಯ ಕಲ್ಲಪ್ಪಣ್ಣ ಅವಾಡೆ ಬ್ಯಾಂಕ್ ಶಾಖೆಯ 4ನೇ ವಾರ್ಷಿಕೋತ್ಸವ, ಲಕ್ಷ್ಮೀ ಸರಸ್ವತಿ ಪ್ರತಿಮಾ ಪೂಜೆ, ಗಣ್ಯರ ಉಪಸ್ಥಿತಿ. ಶಿರಗುಪ್ಪಿಯ ಕಲ್ಲಪ್ಪಣ್ಣ ಅವಾಡೆ ಇಚಲಕರಂಜಿ ಜನತಾ ಸಹಕಾರಿ ಬ್ಯಾಂಕ್ ಶಾಖೆಯ 4ನೇ ವಾರ್ಷಿಕೋತ್ಸವದ ನಿಮಿತ್ತ ಲಕ್ಷ್ಮೀ ಸರಸ್ವತಿ ಪ್ರತಿಮಾ ಪೂಜೆಯನ್ನು ಉಪಸ್ಥಿತರಿದ್ದ ಗಣ್ಯರು ನೆರವೇರಿಸಿದರು. ಇಂದು ದಿನಾಂಕ ಮಾರ್ಚ್ 1ರಂದು ಶಿರಗುಪ್ಪಿಯಲ್ಲಿ ಕಲ್ಲಪ್ಪಣ್ಣ ಅವಾಡೆ ಇಚಲಕರಂಜಿ ಜನತಾ ಸಹಕಾರಿ ಬ್ಯಾಂಕ್ ಶಾಖೆಯ 4ನೇ ವಾರ್ಷಿಕೋತ್ಸವ ಕಾರ್ಯಕ್ರಮದಲ್ಲಿ ಸಹಕಾರಿ ಮುಖಂಡ ಕಲ್ಲಪ್ಪಣ್ಣ ಅವಾಡೆ ಸ್ಥಾಪಿಸಿದ ಕಲ್ಲಪ್ಪಣ್ಣ ಅವಾಡೆ ಇಚಲಕರಂಜಿ ಜನತಾ ಸಹಕಾರಿ ಬ್ಯಾಂಕ್ ಗಡಿ ಭಾಗದ ಜನರ ಅನುಕೂಲಕ್ಕಾಗಿ ಈ ಭಾಗದಲ್ಲಿ ಶಾಖೆ ತೆರೆಯುವ ಮೂಲಕ ಆರ್ಥಿಕತೆಗೆ ಮಹತ್ತರ ಕೊಡುಗೆ ನೀಡಿದೆ ಎಂದು ಅಭಯ್ ಕುಮಾರ್ ಅಕಿವಾಟೆ ಅಭಿಪ್ರಾಯಪಟ್ಟರು. ವಾರ್ಷಿಕೋತ್ಸವದ ನಿಮಿತ್ತ ಶಾಖೆಯಲ್ಲಿ ಗಣ್ಯರಿಂದ ಲಕ್ಷ್ಮೀ ಸರಸ್ವತಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಅಶೋಕ್ ಕಾತ್ರಾಳೆ ಮಾತನಾಡಿ, ಶಿರಗುಪ್ಪಿ ಶಾಖೆಯಲ್ಲಿ 11 ಕೋಟಿ ಠೇವಣಿ ಇದ್ದು 10 ಕೋಟಿ ಸಾಲ ವಿತರಿಸಲಾಗಿದೆ. ಶಾಖೆಯು ರೂಪಾಯಿ 32 ಲಕ್ಷ ನಿವ್ವಳ ಲಾಭ ಗಳಿಸಿದೆ. ಕಾರ್ಯಕ್ರಮದಲ್ಲಿ ಚಿದಾನಂದ್ ಕೋರೆ ಕಾರ್ಖಾನೆಯ ನಿರ್ದೇಶಕ ಮಹಾವೀರ್ ಕಾತ್ರಾಳೆ, ಬೊಮ್ಮಣ್ಣ ಚೌಗ್ಲೆ, ಭೀಮು ಅಕಿವಾಟೆ, ರಾಜೇಂದ್ರ ಚೌಗ್ಲೆ, ಸುಧಾಕರ್ ಗಣೇಶ್ವಾಡಿ, ಅಭಿಜಿತ್ ಬೋಳೆ, ಸುಭಾಷ್ ಮೋನೆ, ಬಾಹುಬಲಿ ಕಾತ್ರಾಳೆ, ಅಭಯ್ ಘಾಟ್, ಅನಿಕೇತ್ ಚೌಗ್ಲೆ, ಸಂದೀಪ್ ಪಾಟೀಲ್, ಪ್ರಥಮೇಶ್ ಚೌಗ್ಲೆ ಮುಂತಾದವರು ಉಪಸ್ಥಿತರಿದ್ದರು. ಶಾಖಾ ಪ್ರಬಂಧಕ ಪ್ರದೀಪ್ ವಾಡೇರ್ ವಂದಿಸಿದರು. ಪಂಚ್ ನ್ಯೂಸ್ಗಾಗಿ ಶಿರಗುಪ್ಪಿಯಿಂದ ಸಂಜಯ್ ಕಾಟ್ಕರ್.